ಫ್ಲಾಶ್ ಮೀಡಿಯಾ ಕನ್ನಡದ ಮತ್ತೊಂದು ವಿಡಿಯೋ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ನಮ್ಮ ಭಾರತ ದೇಶದಲ್ಲಿ ಒಬ್ಬ ಮನುಷ್ಯ ಸುಮಾರು ಅರವತ್ತರಿಂದ ಎಪ್ಪತ್ತೈದು ವರ್ಷದವರೆಗೆ ಜೀವಿಸ್ತಾನೆ. ಆದರೆ ಜಪಾನ್ ಎಂಬಂತಹ ಈ ಒಂದು ದೇಶದಲ್ಲಿ ನಮ್ಗೆ ಗೊತ್ತಿರ್ಬೋದು, the king of technology ಅಂತ ಕರಿತೀವಿ ನಾವು ಜಪಾನನ್ನು. ಇಂತಹ ಟೆಕ್ನಾಲಜಿ ಮುಂದುವರೆದಂತಹ ಈ ಜಪಾನಿನಲ್ಲಿ ಮನುಷ್ಯ ಸುಮಾರು ಎಂಬತ್ತ ಎಂಟು ವರ್ಷದಿಂದ ತೊಂಬತ್ತಾರು ವರ್ಷದವರೆಗೆ ಜೀವಿಸ್ತಾನೆ. ಅದರಲ್ಲೂ ಒಕಿನವ ಎಂಬಂತಹ ಒಂದು ಸ್ಥಳ ಇದೆ. ಸುಮಾರು ನಾಲ್ನೂರ ಐವತ್ತಕ್ಕೂ ಹೆಚ್ಚು ಜನರು ಅಲ್ಲಿ ವಾಸಿಸ್ತಾ ಇದ್ದಾರೆ, ಪ್ರಜೆಗಳಿದ್ದಾರೆ. ಇಲ್ಲಿರುವಂತಹ ಜನರು ಅದರಲ್ಲೂ ನೂರಕ್ಕಿಂತ ಹೆಚ್ಚು ವರ್ಷ ಜೀವಿಸ್ತಾರೆ. ಎಲ್ಲರೂ ನೂರಕ್ಕಿಂತ ಹೆಚ್ಚು ವರ್ಷ ವಯಸ್ಸು. ಇದರ ಹಿಂದೆ ಇರುವಂತಹ ರಹಸ್ಯಗಳೇನು ನಾವು ತಿಳಿದುಕೊಳ್ಬೇಕಾಗುತ್ತೆ. ಕಾರಣ ಭಾರತ ದೇಶದ ಜೀವನ ಶೈಲಿ, ಅದೇ ರೀತಿ ಈ ಜಪಾನ್ ಅತಿ ಹೆಚ್ಚು ಗೂಗಲ್ನಲ್ಲಿ ಒಮ್ಮೆ ಸರ್ಚ್ ನೋಡಿದರೆ ನಮಗೆ ಕಾಣ್ಬೋದು, famous for its life long population ಅಂತ ಹೇಳಿ. ಇದರ ಹಿಂದೆ ಇರುವಂತಹ ರಹಸ್ಯಗಳೇನು ನೋಡಿ ಹೇಳ್ತೀನಿ. ಮೊದಲನೇದಾಗಿ ಡಯಟ್ ಫಾಲೋವಿಂಗ್. ಡಯಟ್ ಫಾಲೋವಿಂಗ್ ಅನ್ನುವಂಥದ್ದು ಅವರ ಜೀವನದ ಒಂದು ಭಾಗ. ಹುಟ್ಟಿನಿಂದ ಹಿಡಿದು ಸಾಯುವವರೆಗೆ ಡಯಟ್ ಕಂಪಲ್ಸರಿಯಾಗಿ ಫಾಲೋ ಮಾಡ್ತಾರೆ. ಆದರೆ ನಾವೇನು ಮಾಡ್ತೇವೆ ಇಲ್ಲಿ, ಬೊಜ್ಜು ಯಾರಿಗಾದರೆ ಇದ್ದರೆ ಅದನ್ನು ಕರಗಿಸುವಂತಹ ಒಂದು ಕಾರಣದಿಂದ ಆ ಸಮಯದಲ್ಲಿ ಮಾತ್ರ ಡಯಟ್ ಫಾಲೋ ಮಾಡ್ತಾರೆ. ಇಲ್ಲಿ ಹಾಗೆಲ್ಲ, ಉತ್ತಮ ರೀತಿಯಾದಂತಹ ತರಕಾರಿಗಳು, ಅದೇ ರೀತಿ ಆಯಿಲ್ಲೆಸ್ ಫುಡ್ ಆಗಿರ್ಬೋದು, ಹೀಗೆ ಡಯಟ್ ಫಾಲೋವಿಂಗ್ ಎನ್ನುವಂಥದ್ದು ಕಟ್ಟುನಿಟ್ಟಾಗಿ ನಡೀತದೆ. ಸೊ ನಾನು ಹೇಳಿದಂಥ ಆಯಿಲ್ಲೆಸ್ ಫುಡ್ ಏನಿದೆಯೋ ಅದು ರೆಸ್ಟೋರೆಂಟಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಒಂದೇ ಥರ ಎರಡು ಕಡೆಯಲ್ಲೂ ಕೂಡ ಒಂದೇ ರೀತಿಯಾಗಿ. ಕಾರಣ ಗೌರ್ಮೆಂಟ್ನ ಸ್ಟ್ರಿಕ್ಟ್ ಆದಂತಹ ರೂಲ್ಸ್ ಇದೆ. ಈ ರೀತಿಯೇ ನೀವು ಅಡುಗೆ ತಯಾರು ಮಾಡಬೇಕು, ಈ ಆಯಿಲನ್ನು ಯೂಸ್ ಮಾಡಲಿಕ್ಕೆ ಇಲ್ಲ, ಸಾಸಿವೆ ಆಯಿಲ್ ಆಯಿಲ್ ಏನಿದೆಯೋ ಅದನ್ನು ಯೂಸ್ ಮಾಡಲಿಕ್ಕೆ ಇಲ್ಲ, ಕಾರಣ ಅದರಲ್ಲಿ ಆ್ಯಸಿಡ್ ಅಂಶ ಜಾಸ್ತಿ ಇದೆ. ಅದೇ ರೀತಿಯಾಗಿ ಸಕ್ಕರೆ ಬಹಳ ಕಮ್ಮಿಯಾಗಿ ಯೂಸ್ ಮಾಡ್ತಾರೆ. ಸಕ್ಕರೆ ಯೂಸ್ ಮಾಡುವಂತಲೇ ಇಲ್ಲ. ಸೋಯಾ ಸಕ್ಕರೆ ಎಂಬಂತಹ ಒಂದು ಸಕ್ಕರೆ ಯೂಸ್ ಮಾಡ್ತಾರೆ. ಕಾರಣ ಇದರಲ್ಲಿ ಸಿಹಿ ಇದೆ, ಆದರೆ ಸಕ್ಕರೆ ಅಂಶ ಇರೋದಿಲ್ಲ. ಆದ ಕಾರಣ ಈ ಒಂದು ಸಕ್ಕರೆಯನ್ನು ಇಲ್ಲಿ ಯೂಸ್ ಮಾಡ್ತಾರೆ. ಅದೇ ರೀತಿಯಾಗಿ ಮಕ್ಕಳಿಗೆ ಅವರ ಶಾಲೆಯಲ್ಲಿ ಒಂದು ದಿನದಲ್ಲಿ ಒಂದು ಗಂಟೆ ಆಹಾರದ ಬಗ್ಗೆ ಪಾಠ ಇರುತ್ತೆ. ಈ ರೀತಿಯಾದಂಥ ಆಹಾರ ಸೇವಿಸಬೇಕು, ಈ ರೀತಿಯಾದಂಥ ಆಹಾರ ಸೇವಿಸಬಾರ್ದು ಅಂತೇಳಿ. ಅದೇ ರೀತಿ ಬಹಳ ಇಂಪಾರ್ಟೆಂಟ್ ಅಂತ ಒಂದು ವಿಷಯ ಗ್ರೀನ್ ಟೀ. ಗ್ರೀನ್ ಟೀ ಅನ್ನುವಂಥ ಒಂದು ಟೀ ಏನಿದೆಯೋ ಅದನ್ನು ಅತಿ ಹೆಚ್ಚಾಗಿ ಕುಡಿತಾರೆ. ನಾವಿಲ್ಲಿ ಏನು ಕೋಲ್ಡ್ ಡ್ರಿಂಕ್ಸ್ಗಳೇನು ಕುಡಿತಾ ಇದ್ದೀವೋ ಅದಕ್ಕೆ ನೇರ ವಿರುದ್ಧವಾಗಿ ಗ್ರೀನ್ ಟೀಯನ್ನು ಕುಡಿತಾರೆ ಇಲ್ಲಿ. ಬಹಳ ಮುಖ್ಯವಾದಂತಹ ಒಂದು ವಿಷಯ ಇವರ ಬೆಳಿಗ್ಗಿನ ಆಹಾರ ಪದ್ಧತಿ ಅನ್ನುವಂಥದ್ದು. ಆರು ಗಂಟೆಯಿಂದ ಏಳು ಗಂಟೆಯ ಒಳಗೆ ಇವರ ಬ್ರೇಕ್ಫಾಸ್ಟ್ ಅನ್ನುವಂಥದ್ದನ್ನು ಮುಗಿಸ್ತಾರೆ.
ನಾವೇನು ಮಾಡ್ತೀವಿ, ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೊಂದು ಗಂಟೆ. ಆದರೆ ಇವರು ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆಯ ಎಡೆಯಲ್ಲಿ ಆ ಒಂದು ಬ್ರೇಕ್ಫಾಸ್ಟನ್ನು ಮುಗಿಸ್ತಾರೆ. ನಿಮ್ಮ ಪರಿಚಯದಲ್ಲಿ ಯಾರಾದರೂ ಡಾಕ್ಟರ್ಸ್ ಇದ್ದರೆ ಅವ್ರ ಹತ್ರ ಒಮ್ಮೆ ಕೇಳಿ ನೋಡಿ, ಯಾವ ಸಮಯದಲ್ಲಿ ಬ್ರೇಕ್ಫಾಸ್ಟ್ ಮಾಡಬೇಕಂತೇಳಿ, ಅದೇ ಟೈಮ್ ಹೇಳ್ತಾರೆ. ಹಾಗೆ ಯಾ ಆಹಾರದ ವಿಷಯದಲ್ಲಿ ಕಟ್ಟುನಿಟ್ಟಾದಂತಹ ಕ್ರಮವನ್ನು ಕೈಗೊಂಡು ಡಯಟ್ ಮಾಡುತ್ತಾ ಹೀಗೆ ಜೀವಿಸುತ್ತಿದ್ದಂತಹ ಕಾರಣ ಅವರಿಗೆ ಲಾಂಗ್ ಲೈಫ್ ಇದೆ. ಗೊತ್ತಾಯ್ತಲ್ಲ? ಸೊ ನಮ್ಮ ಆಹಾರ ಕ್ರಮವನ್ನು ಕೂಡ ನಾವು ಬದಲಿಸಬೇಕಾಗಿದೆ. ಅಥವಾ ನಮ್ಮ ಹ್ಯಾಬಿಟ್ಸ್ ನಾವು ಚೇಂಜ್ ಮಾಡೋದಂತಾದರೆ you can change your destiny also. ನಮ್ಮ ಹಣೆ ಬರಹವನ್ನು ಕೂಡ ಬದಲಾಯಿಸ್ಬೋದು ಅಂತೇಳಿ ಅಬ್ದುಲ್ ಕಲಾಂ ಹೇಳಿದಂಥ ಮಾತು ನನಗೆ ನೆನಪಾಗುತ್ತೆ. ಸೊ ಏನೇ ಆಗಲಿ ನಮ್ಮ ಜೀವನದ ಒಂದು ಶೈಲಿಯನ್ನು ಬದಲಾಯಿಸಲು ನಾವು ಇಚ್ಛಿಸೋಣ. ಮತ್ತು ಡಯಟ್ ಎಲ್ಲ ಮಾಡಿ ಕೂಡ ನಂತರ ದೇವನು ಕರೀತಾನೆ, ಅದು ಬೇರೆ ವಿಷಯ. ಆದರೆ ನಾವು ನಮ್ಮ ಸ್ವಂತ ಶರೀರವನ್ನು ಕಾಪಾಡುವಂಥದ್ದು ನಮ್ಮ ಬಾಧ್ಯತೆ, ಗೊತ್ತಾಯ್ತಲ್ವಾ, ಕರ್ತವ್ಯ. Prevention is better than cure. ಎಲ್ಲ ಬಂದ ನಂತರ ನಾವು ಅದನ್ನು ಟೆನ್ಷನ್ ಮಾಡೋದಕ್ಕಿಂತ, ಕ್ಯೂರ್ ಮಾಡೋದಕ್ಕಿಂತ ಮೊದಲೇ ಜಾಗೃತೆ ಮಾಡೋದು ಬಹಳ ಮುಖ್ಯವಾಗಿರುತ್ತೆ, ಬೆಟರ್ ಆಗಿರುತ್ತೆ. Okay, thank you all.